ಯಾಕೆ
ಇಲ್ಲ, ಸುಮ್ಮ ಸುಮ್ಮ ಸುಮ್ಮ. ಇಲ್ಲ, ಇದೆ ಇಲ್ಲ, ಸುಮ್ಮ.
ಬರೋ ರಾಗ ತೆಗಿದ್ರಾಗ ಇರ್ತಾವ ಚಂತ. ಐದು ಆಗ್ಯದ ನಾವು. ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಹೈಡಲ್ಲಿದ್ದೀರಾ, ಲೈವ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಯಾರೋ ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಎಂದರು. ಎಲ್ಲ ಯಾಮಾರಿ ಯಾಮಾರಿ ಮೋಸ ಹೋದರು. ಪ್ರೀತಿ ಇಷ್ಟೇನಾ?
ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಹೊಸದಾಗಿ ನಮ್ಮ ಲೈವನ್ನು ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋಗಳನ್ನು ನೋಡ್ರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಯೋಗಿ ಅವರೇ, ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ವಿಡಿಯೋಗಳನ್ನು ನೋಡಿಲ್ಲ, ವಿಡಿಯೋ ನೋಡ್ಕೊಂಡು ಬನ್ನಿರಿ. ವಿಡಿಯೋ, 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 ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಯ್ ಸಿಸ್ಟರ್, ಗುಡ್ ಈವ್ನಿಂಗ್, ಶುಭರಾತ್ರಿ ರೀ. ನಿಮಗೂ ಕೂಡ ಶುಭರಾತ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ದೇವ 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 ದೇವ. ರೀ ಶುಭ ಸಂಜೆ, ಶುಭ ಸಂಜೆ. ಹೆಣ್ಣು ನೀನು, ನಿನ್ನ ಬಯಕೆ ಏನು ಕೇಳು ಎಲ್ಲವನ್ನು.
ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಹೈಡಲ್ಲಿದ್ದೀರಾ ಕಮೆಂಟ್ ಮಾಡಿ, ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Super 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 super. You do Somesh ಅಣ್ಣವ್ರು ನಮಸ್ಕಾರ, ನಮಸ್ಕಾರ, ನಮಸ್ಕಾರಗಳು. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕೆಂದು ವಿನಂತಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನು ಅದಾವು ನೋಡಿರಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ ಶೇರ್ ಮಾಡಿ. What video you watch? ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಆಗಿ ಹೋಯ್ತು ಗೆಳೆಯ. ಮರಿ ಅಂದ್ರೆ ಹೆಂಗ ಮರೆಯಲಿ ಗೆಳೆಯ, ಮರಿ ಅಂದರೆ ಹೆಂಗ ಮರೆಯಲಿ ಗೆಳೆಯ, ಗೆಳೆಯ ನಿನ್ನು ಗೆಳೆಯ, ಗೆಳೆಯ ನಿನ್ನು ಗೆಳೆಯ. ಪ್ರೀತಿಯ ಪಾರಿವಾಳ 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 ಹಾರಿ ಹೋಯ್ತ ಗೆಳೆಯ, ಮನಸ್ಸಿಗೆ ತಳಮಳ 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 ಆಗಿ ಹೋತ ಗೆಳೆಯ. ಮರಿ ಅಂದರೆ ಹೆಂಗ ಮರೆಯಲಿ ಗೆಳೆಯ, ಮರಿ ಅಂದರೆ ಹೆಂಗ ಮರೆಯಲಿ ಗೆಳೆಯ, ಗೆಳೆಯ ನಿನ್ನು ಗೆಳೆಯ, ಗೆಳೆಯ ನಿನ್ನು ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಆಗಿ ಹೋತ ಗೆಳೆಯ. ಮರಿ ಅಂದರೆ ಹೆಂಗ ಮರೆಯಲಿ ಗೆಳೆಯ. ಪ್ರೀತಿ ಪ್ರೀತಿ ನಿನ್ನ ಪ್ರೀತಿ, ಪ್ರೀತಿ ನಿನ್ನ ಆಟ ಸಾಕು ನಿಲ್ಲಿಸು, ಈ ಪ್ರೀತಿಗೆ ಉತ್ತರಿಸು. Hi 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 hi, hello, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ, ಹೆಂಗದ್ರಿ, ಆರಾಮದ್ರಿ? Super super super.
ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನೇಗಿಲ ಯೋಗಿ ಅಣ್ಣವರ ನಮಸ್ಕಾರ, ನಮಸ್ಕಾರ, ನಮಸ್ಕಾರವು. ಹಾಗೆ ರೀ, ಅಲ್ಪ ಸ್ವಲ್ಪ ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ, ನಾವು ನಿಮ್ಮ ವಿಡಿಯೋಗಳನ್ನು ನೋಡ್ತೇವೆ. Super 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 super. ಹೈಡಲ್ಲಿ ಯಾರಿದ್ದೀರಾ? ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹ್ಞೂ ಹ್ಞೂ Like, like, like this. ಬನ್ನಿ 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 ಬನ್ನಿ, ಬೇಗ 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 ಬನ್ನಿ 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 ಬನ್ನಿ. ಹ್ಞೂ ಹ್ಞೂ ಹ್ಞೂ. ಪ್ರೀತಿ ಪ್ರೀತಿ ನಿನ್ನ ಪ್ರೀತಿ ಪ್ರೀತಿ ನಿನ್ನ ಆಟ ಸಾಕು ನಿಲ್ಲಿಸು, ಈ ಪ್ರೀತಿಗೆ ಉತ್ತರಿಸು ನೀ ಅರಸು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ, ಹೆಂಗದ್ರಿ, ಆರಾಮದ್ರಿ? ಇದು ನೋಡಿ ಸಪೋರ್ಟ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಸಿದ್ದೇಶ್ ಅಣ್ಣ ನಮಸ್ಕಾರ, ನಮಸ್ಕಾರ, ನಮಸ್ಕಾರಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈವ್ಗೆ ಲೈಕ್ ಕೊಡಿ. ಟೀ ನಮ್ಮದು ಟೀ ಕಾಫಿ ಏನು ಕುಡಿಯಲ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಳೆಯ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Hi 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 hi. ಊರು. ನಮಸ್ಕಾರ, ನಮಸ್ಕಾರ, ನಮಸ್ಕಾರಗಳು. ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹ್ಞೂ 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 ಊಟ ಆಗ್ಯದ್ರಿ? ಊಟ ಆಗ್ಯ ಮತ್ತೆ ಆಗ್ಯದ್ರಿ? ಹೆಂಗದ್ರಿ? ಆರಾಮದ್ರಿ? ಏನು ಮಾಡತ್ರಿ? ಹೆಂಗದ್ರಿ? ಯಾವ ಊರು? ಯಾವ ಊರು? ಯಾವ ಊರು? ಯಾವ ಊರು? ಯಾವ ಊರು? ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹಾಯ್, ಹಲೋ, ನಮಸ್ಕಾರ. I'm good. Good person like this. ನಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾವ ಊರು? ಯಾವ ಊರು? ಯಾವ ಊರು? ಯಾವ ಊರು? ಎಲ್ಲಿಯವರು? ಹೆಂಗದ್ರಿ? ಆರಾಮದ್ರಿ? Is the meaning of the world? Hi, hello, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಆದಷ್ಟು ಲೈವ್ ವಿಡಿಯೋಗಳನ್ನು ನೋಡಿ. 1 ಗಂಟೆ ಅರ್ಧ ಗಂಟೆ ಇದ್ದಿದ್ದು.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹಾಯ್, ಹಲೋ, ನಮಸ್ಕಾರ. ಹೈಡಲ್ಲಿ ಯಾರ್ಯಾರು ಇದ್ದೀರ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮಾಣಿಕ್ಯಗಳ ತುತ್ತರ ಹೆಣ್ಣು ನೀನು, ನಿನ್ನ ಬಯಕೆ ಏನು ಕೇಳು ಎಲ್ಲವನ್ನು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Cinema. Hi my dear sisters, ನಮಸ್ಕಾರ, ನಮಸ್ಕಾರ, ನಮಸ್ಕಾರಗಳು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. Sanjeevini Tambe Vijayapura. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಅಯ್ಯೋ ರಾಮ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತೋರಿ. ಯಾರೋ ಈ ಭೂಮಿಗೆ ಪ್ರೀತಿಯ ಪ್ರೀತಿಸಿ ಪ್ರೀತಿಸಿ.